सत्ये ॐ सत्ये मरुररसि ॐ सत्य ॐ विनायका ॐ सत्य ॐ कामाक्षी ॐ सत्य ॐ बङ्गारुकामाक्षी

ಬೇಡಿದ್ದೆಲ್ಲವೂ ನೆರವೇರಲು ಬಂಗಾರು ಅಮ್ಮ ನೀಡಿದ ಇರುಮುಡಿ ಸಕಲ ತೊಂದರೆ ನೀಗಲು ತೈಪೂಸ ಶಕ್ತಿಮಾಲೆ ಇರುಮುಡಿ ಇದೇ ಡಿಸೆಂಬರ್ ಹದಿನೈದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಫೆಬ್ರವರಿ ಹತ್ತು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಭಕ್ತಿಯಿಂದ ಇರುಮುಡಿ ಸಲ್ಲಿಸಿ ಸ್ವಯಂಬುಗೆ ಅಭಿಷೇಕ ಮಾಡುವ ಸದಾವಕಾಶ ಶಕ್ತಿಮಾಲೆ ಇರುಮುಡಿ ಧರಿಸಲು ನಿಮ್ಮ ಹತ್ತಿರದ ವಾರ ಪೂಜಾ ಮಂಡಳಿ ಅಥವಾ ಶಕ್ತಿಪೀಠವನ್ನು ಸಂಪರ್ಕಿಸಿ ಮೇಲ್ಬರ್ವತ್ತೂರ್ ಆದಿ ಪರಾಶಕ್ತಿ ಸಿದ್ದರ್ ಪೀಠದಲ್ಲಿ ತೈಪೂಸ ಶಕ್ತಿಮಾಲೆ ಇರುಮುಡಿ ಮಹೋತ್ಸವ ಎಲ್ಲರೂ ಭಾಗಿಯಾಗಿ ಅಮ್ಮನ ಅನುಗ್ರಹಕ್ಕೆ ಪಾತ್ರರಾಗಿ ಓಂ ಶಕ್ತಿ ಉತ್ಸವಗಳು ಎನ್ನುವುದೆಲ್ಲವೂ ನಿಮಗಾಗಿಯೇ ಹೊರತು ನಿಮ್ಮೊಳಗಿರುವ ಆತ್ಮಕ್ಕಲ್ಲ ಆತ್ಮಕ್ಕೆ ಸುಖ ದುಃಖ ಇಲ್ಲ ಅದಕ್ಕೆ ಆಹಾರ ಇಲ್ಲ ಚಿನ್ನ ಆಭರಣ ಇಲ್ಲ ಕೂದಲು ಇಲ್ಲ ರೇಷ್ಮೆ ವಸ್ತ್ರವಿಲ್ಲ ಆಶಾಪಾಶಗಳು ಅದಕ್ಕಿಲ್ಲ ಹಣ ಆಭರಣ ಮನೆ ಮಠ ಎನ್ನುವುದೆಲ್ಲವೂ ಪರಭಕ್ಷಕ ವಸ್ತುಗಳು ಇದು ಅಮ್ಮನವರ ದೈವವಾಣಿ ಕೈಲಿ ತಾವರೆಯ ಮೊಗ್ಗನ್ನು ಹಿಡಿದಳು ಚಿಮ್ಮುದ್ರೆಯ ಆಶೀರ್ವಾದ ಎಡಗೈಲಿ ಇಟ್ಟಳು ಮೊಗದಲ್ಲಿ ಅಂದವಾದ ಕಿರು ಹೊತ್ತಳು ಮನುಕುಲ ನೀಗ ವರವಾಗಿ ನಿಂತಳು ಮೀನು ಮೀನುಗ ಕುತರಿಗೆ ಮಿಡಿವಮನ ಅನುಪಮನಿ ಅಮ್ಮ ಅಮ್ಮ ಆಧಿಪರ ಅಮ್ಮನೆ ಅಮ್ಮ ನಿನಗಿದು ಕೋಟಿ ವಂದನೆ ിയ മാടു പ്രാർത്ഥന അമ്മാ കടുവടു എല്ലേ